ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ನಿನ್ನೆ ಮಠ ಮಠ ಮಧ್ಯಾಹ್ನವೇ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಪ್ರಕರಣದ ತನಿಖೆ ಈಗ ತೀವ್ರಗೊಂಡಿದೆ. ಆಂಧ್ರದ ಚಿತ್ತೂರಿನಲ್ಲಿ ಇಬ್ಬರು ದರೋಡೆಕೋರರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಇನೋವಾ ಕಾರು ಕೂಡ ಸೀಸ್ ಮಾಡಲಾಗಿದೆ.
ಹಾಡಹಗಲು ಮಠ ಮಠ ಮಧ್ಯಾಹ್ನದ ಹೊತ್ತು 7 ನಿಮಿಷ, ಜಸ್ಟ್ 7 ನಿಮಿಷದಲ್ಲಿ 7 ಕೋಟಿ 11 ಲಕ್ಷ ದೋಚಿ ದರೋಡೆಕೋರರು ಕಾಲ್ಕಿತ್ತಿದ್ರು. Bengaluru ಇಗೆ Bengaluru ಅನ್ನೇ ಬೆಚ್ಚಿ ಬೀಳಿಸಿದ್ರು. ಲೂಟಿಕೋರರ ಬೆನ್ನು ಬಿದ್ದ ಪೊಲೀಸರು Bengaluru ಇನ ಅಶೋಕ ಪಿಲ್ಲರ್ನಿಂದ ಆಂಧ್ರದ ಚಿತ್ತೂರಿನವರೆಗೂ ಅಹೋರಾತ್ರಿ ಕಾರ್ಯಾಚರಣೆ ನಡೆಸಿ 24 ಗಂಟೆಯೊಳಗೆ ಆರೋಪಿಗಳು ಆಂಧ್ರದಲ್ಲಿರೋದನ್ನ ಭೇದಿಸಿದ್ದಾರೆ. ದರೋಡೆಗೆ ಬಳಸಿದ್ದ ಇನ್ನೋವಾ ತಿರುಪತಿಯಲ್ಲಿ ಸಿಕ್ಕಿದ್ದು ಸೀಸ್ ಮಾಡಿದ್ದಾರೆ. ಇತ್ತ ಚಿತ್ತೂರಿನಲ್ಲಿ ಬಾಣಸ್ವಾಡಿ ಕಲ್ಯಾಣ ನಗರದ ಇಬ್ಬರು ದರೋಡೆಕೋರರನ್ನ ಸಿಸಿಬಿ ವಶಕ್ಕೆ ಪಡೆದು ವಿಚಾರಣೆ ತೀವ್ರಗೊಳಿಸಿದೆ.
Bengaluru ಲ್ಲಿ ಬ್ಯಾಂಕ್ ದರೋಡೆ ಆಗಿದೆ ಸರ್. ಅದೇನ ಎಲ್ಲಿದ್ದಕ್ಕೆ 7 ಕೋಟಿ ದುಡ್ಡು ದರೋಡೆ ಆಗಿತ್ತು ಸರ್. ಈ ಪ್ರಕರಣ ಜಾಸ್ತಿ ಆಗ್ತಲೇ ಇದೆಯಲ್ಲ ಸರ್ ಅಂತ.
ಇದು ಸ್ವಲ್ಪ ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ಉಪಯೋಗಿಸಿದ್ದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ಆಂಧ್ರಪ್ರದೇಶದ ಚಿತ್ತೂರಿನಲ್ಲಿ ಖಾಕಿ ಕೈಗೆ ತಗಲಾಕೊಂಡ ಇಬ್ಬರು ಆರೋಪಿಗಳು ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾರೆ. ಇಬ್ಬರನ್ನು ವಶಕ್ಕೆ ಪಡೆದ ಪೊಲೀಸರು ಚಿತ್ತೂರಿನಲ್ಲೇ ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ವಿಚಾರಣೆ ವೇಳೆ ದರೋಡೆ ಮಾಡಿದವರೆಲ್ಲ Bengaluru ಮೂಲದವರು ಅನ್ನೋದು ಬಯಲಾಗಿದೆ. Bengaluru ಪೂರ್ವ ವಿಭಾಗದ ಬಾಣಸ್ವಾಡಿಯ ಕಲ್ಯಾಣ್ ನಗರ ಗ್ಯಾಂಗ್ನಿಂದ ದರೋಡೆ ನಡೆದಿದೆ. ದರೋಡೆಯಲ್ಲಿ ಭಾಗಿಯಾದ ಎಲ್ಲರ ಮಾಹಿತಿಯನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ. ಇನ್ನು ಗ್ಯಾಂಗ್ನ ಎಲ್ಲಾ ಸದಸ್ಯರ ಮೊಬೈಲ್ ಸದ್ಯ ಸ್ವಿಚ್ ಆಫ್ ಆಗಿದ್ದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಇದೆಲ್ಲದರ ನಡುವೆ ದರೋಡೆಕೋರರು ತಮ್ಮ ತಮ್ಮ ಪಾಲಿನ ದುಡ್ಡಿನ ಸಮೇತ ಕಾಲ್ ಕಿತ್ತಿರೋ ಶಂಕೆ ವ್ಯಕ್ತವಾಗಿದೆ. ಎಲ್ಲ ಆರೋಪಿಗಳಿಗಾಗಿ Bengaluru ಪೊಲೀಸರು ಜಾಲಾಡ್ತಿದ್ದಾರೆ. ತಿರುಪತಿಯಲ್ಲಿ ಇನ್ನೋವಾ ಕಾರ್ ಸಿಕ್ಕಿದ್ರಿಂದ ಪ್ರತಿ ಹೋಟೆಲ್, ಲಾಡ್ಜ್, ಹೋಮ್ ಸ್ಟೇಗಳನ್ನು ಪರಿಶೀಲಿಸುತ್ತಿದ್ದಾರೆ. 4-5 ತಂಡಗಳಾಗಿ Bengaluru, ಆಂಧ್ರಪ್ರದೇಶದಲ್ಲಿ ದರೋಡೆಕೋರರಿಗಾಗಿ ಪೊಲೀಸರು ಹುಡುಕಾಡ್ತಿದ್ದಾರೆ.
ಇನ್ನೋವಾ ಕಾರಿಗೆ ದರೋಡೆಕೋರರು ಮಾರುತಿ ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್ ಹಾಕಿದ್ರು. ಈ ಬಗ್ಗೆ ಅಸಲಿ ಸ್ವಿಫ್ಟ್ ಕಾರಿನ ಮಾಲೀಕ ಗಂಗಾಧರ್ TV9ಗೆ ಪ್ರತಿಕ್ರಿಯಿಸಿದ್ದು ಹೀಗೆ.
ಟ್ರಾಫಿಕ್ ಪೊಲೀಸ್ ಇನ್ಸ್ಪೆಕ್ಟ್ರು ನನ್ನೆ ಮಧ್ಯಾಹ್ನದ ಮೇಲೆ ಬಂದಿದ್ದರು. ಬಂದು ಕೇಳಿದ್ರು, ನಿಮ್ಮದು ಗಾಡಿ ಈ ಥರ ಮಿಸ್ಯೂಸ್ ಆಗಿದೆ ಅಂತ. ಏನು ರೀಸನ್ ಅಂತ ನನಗೆ ಗೊತ್ತಾಗಿಲ್ಲ. ಮತ್ತು TV ನೋಡಿದಾಗ ಗೊತ್ತಾಯಿತು, ಇದೇ ಸೇಮ್ ನಂಬರ್ ಅವರು ಯೂಸ್ ಮಾಡಿದ್ದಾರೆ ಅಂತ. ಅದು ಒಂದು ರೇರ್ ಕೇಸ್ ಅದು. ಯಾಕೆಂದರೆ Bengaluru ಲ್ಲಿ ಎಷ್ಟೋ ಲ್ಯಾಕ್ಸ್ ಆಫ್ ಗಾಡಿಗಳಿದೆ, ಅದರಲ್ಲಿ ನನ್ನ ಗಾಡಿನೇ ನಂಬರೇ ಸೆಲೆಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ.
ದರೋಡೆಕೋರರು ಎಲ್ಲೇ ಇದ್ರೂ ಹಿಡಿದು ಹಾಕ್ತೀವಿ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಹಿಡ್ದಾಕ್ತೀವಿ ಅವ್ರನ್ನ. ಎಲ್ಲ ಹಿಡ್ದಾಕ್ತೀವಿ ಅಂದಮೇಲೆ ಇನ್ನೇನ್ರಿ?
ಸಿಎಂಎಸ್ ಸೆಕ್ಯೂರಿಟಿ ಸಿಬ್ಬಂದಿಯನ್ನು ರಾತ್ರಿ ಇಡೀ ವಿಚಾರಿಸಲಾಗಿದೆ. ಇತ್ತೀಚೆಗೆ ಕೆಲಸ ಬಿಟ್ಟಿರೋ ಅನುಮಾನಾಸ್ಪದ ಸಿಬ್ಬಂದಿ ಬಗ್ಗೆನೂ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಆದ್ರೆ ಇಲ್ಲಿ ಸಿಎಂಎಸ್ ವಾಹನದ ಸಿಬ್ಬಂದಿಯ ನಿರ್ಲಕ್ಷ್ಯವೂ ಎದ್ದು ಕಾಣ್ತಿದೆ. ಯಾಕಂದ್ರೆ ಕೃತ್ಯ ನಡೆದ 35 ನಿಮಿಷದ ಬಳಿಕ ಪೊಲೀಸರಿಗೆ ಸಿಎಂಎಸ್ ಸಿಬ್ಬಂದಿ ಮಾಹಿತಿ ನೀಡಿದ್ದಾರೆ.
ನಿನ್ನೆ Bengaluru ಇನಲ್ಲಿ ನಡೆದಂತಹ 7 ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಸಿಎಂಎಸ್ ಸಿಬ್ಬಂದಿಯ ನೆಗ್ಲೆಕ್ಟ್ ಕೂಡ ಕಾರಣವಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಇದರಲ್ಲಿ ಸಿಎಂಎಸ್ ವಾಹನವನ್ನು ನಾನು ತೋರಿಸ್ತೀನಿ. ಇದರಲ್ಲಿ ಏನಾದ್ರೂ ಹಿಂದ್ಗಡೆ ಕ್ಯಾಶ್ ಇರುವಂತಹ ಡೋರನ್ನ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಒಳಗಡೆಯಿಂದನೇ ಓಪನ್ ಮಾಡಬೇಕೇ ಹೊರತು ಹೊರಗಡೆಯಿಂದ ಅದನ್ನ ತೆರೆಯೋದಕ್ಕೆ ಸಾಧ್ಯ ಇಲ್ಲ. ಗಮನಿಸಬಹುದು, ಅಲ್ಲೊಂದು ಜಾಕ್ ಅನ್ನ ಕೊಟ್ಟಿರ್ತಾರೆ. ಫ್ಯಾನ್ ಆ ಪಕ್ಕದಲ್ಲಿ ಕಾಣಿಸ್ತಕ್ಕಂಥ ಒಂದು ರೆಡ್ ಕಲರ್ ನ ಒಂದು ಜಾಕ್ ಏನಿದೆ, ಆ ಜಾಕ್ ಅನ್ನ ಎಳೆದಾಗ ಮಾತ್ರ ಹಿಂದ್ಗಡೆಯ ಡೋರ್, ಹಿಂಬದಿಯ ಡೋರ್ ಓಪನ್ ಆಗುತ್ತೆ. ಸಿಸಿ ಕ್ಯಾಮೆರಾ ಕೂಡ ಅಳವಡಿಕೆ ಇದೆ. ಅದ್ರ ಜೊತೆಗೆ ಇಲ್ಲಿ ಗಮನಿಸಬಹುದು ನಾವು SOS ಏನು ಈ ಒಂದು ಎಮರ್ಜೆನ್ಸಿ ಬಟನ್ ಏನಿದೆ, ಸೊ ಎಮರ್ಜೆನ್ಸಿ ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ಇದು ನೇರವಾಗಿ ಆ ಒಂದು ಬ್ರಾಂಚ್ಗೆ ಸಿಗ್ನಲ್ ಹೋಗುತ್ತೆ. ಸಮ್ ಎಮರ್ಜೆನ್ಸಿ ಇದೆ ಅಂತಕ್ಕಂಥ ಒಂದು ಸಿಗ್ನಲ್ ಹೋಗುತ್ತೆ. ಸೊ ಆ ಒಂದು ಕೆಲಸವನ್ನು ಕೂಡ ಚಾಲಕ ಮಾಡೋದಿಲ್ಲ. ಗನ್ ಪಾಯಿಂಟ್ ಇಟ್ರು ಅನ್ನೋ ಕಾರಣಕ್ಕೆ ಆತ ಎಲ್ಲವನ್ನ ನೆಗ್ಲೆಕ್ಟ್ ಮಾಡ್ತಾನೆ ಮತ್ತು ದರೋಡೆಕೋರರ ಜೊತೆಯಲ್ಲಿ ಸುಮ್ಮನೆ ನಿಂತ್ಕೊಳ್ತಾನೆ. ಆ ಸಂದರ್ಭದಲ್ಲಿ ದರೋಡೆಕೋರರು ಹಣವನ್ನ, ಅಂದ್ರೆ 7 ಕೋಟಿ ಹಣವನ್ನ ದರೋಡೆ ಮಾಡಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ.
ಇದೆಲ್ಲದರ ನಡುವೆ 7 ಕೋಟಿ 11 ಲಕ್ಷ ರಾಬರಿಗೆ ಪರಪ್ಪನ ಅಗ್ರಹಾರ ಜೈಲಿಂದ ಸಂಚು ರೂಪಿಸಿರೋ ಅನುಮಾನ ವ್ಯಕ್ತವಾಗಿದೆ. ಹೀಗಾಗಿ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಜೈಲಿನಲ್ಲೂ ಪರಿಶೀಲಿಸಲಾಗಿದೆ. Dairy Circle Flyover ಮೇಲೇನೆ ಸಿಎಂಎಸ್ ವಾಹನ ಬಿಟ್ಟು ದರೋಡೆಕೋರರು ಎಸ್ಕೇಪ್ ಆಗಿದ್ರು. ಯಾಕಂದ್ರೆ ಈ ಪ್ರದೇಶ 3 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುತ್ತೆ. ಯಾವ ಠಾಣೆ ಸರಹದ್ದಿನಲ್ಲಿ ಘಟನೆ ನಡೆದಿದೆ ಅನ್ನೋ ಗೊಂದಲ ಪೊಲೀಸರಲ್ಲುಂಟಾಗುತ್ತೆ. ನಾವು ಸುಲಭವಾಗಿ ಪರಾರಿಯಾಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಹೀಗ್ ಮಾಡಿದ್ದಾರೆ ಅಂತ ಶಂಕಿಸಲಾಗಿದೆ. ವಿಕಾಸ್ ಜೊತೆ ಶಿವಪ್ರಸಾದ್, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.